ಎಸ್ಸಿ ಎಸ್ಟಿ ಹಾಗೂ ಟಿ.ಎಸ್.ಪಿ ಹಣ ದುರ್ಬಳಕೆ ವಿರೋಧಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಾಗಲಕೋಟೆಯಲ್ಲಿ ಬಿಜೆಪಿಯಿಂದ ಬೃಹತ್ ಆಂದೋಲನ ಮೂಲಕ ಪ್ರತಿಭಟನೆ ಮಾಡಲಾಯಿತು. ನವನಗರದಲ್ಲಿರುವ ಬಿಜೆಪಿ ಕಾರ್ಯಾಲಯದಿಂದ ಪ್ರಾರಂಭವಾದ ಪಾದಯಾತ್ರೆ ಪ್ರತಿಭಟನಾ ಮೆರವಣಿಗೆ ಜಿಲ್ಲಾ ಅಧಿಕಾರಿಗಳ ಕಚೇರಿಗೆ ತೆರಳಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ನಂತರ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಸಂಸದರಾದ ಪಿ.ಸಿ. ಗದ್ದಿಗೌಡರ್, ಶಾಸಕರಾದ ಸಿದ್ದು ಸವದಿ, ಹನುಮಂತ್ ನಿರಾಣಿ, ಅರುಣ್ ಶಾಪುರ್, ಪಿ.ಎಚ್. ಪೂಜಾರ್, ಎಂ.ಕೆ. ಪಟ್ಟಣಶೆಟ್ಟಿ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ರಾಜು ನಾಯ್ಕರ್, ಸತ್ಯನಾರಾಯಣ ಹೇಮಾದ್ರಿ, ಅಶೋಕ್ ಲಿಂಬಾವಳಿ, ಯಲ್ಲಪ್ಪ ಕ್ಯಾದಿಗರಿ, ಶಿವಾನಂದ ಟವಳಿ, ಸುರೇಶ್ ಕೊನ್ನೂರ್, ಬಸವರಾಜ್ ಹುನಗುಂದ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಗ್ಯಾರಂಟಿ ಹಣಗಳಿಗೆ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ದಲಿತರ ಹಣವನ್ನು ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಮುಂದೆ ಎಲ್ಲರೂ ಗೇಟ್ ಮಾಡಿ ಮುಂದೆ. ಯಾಕೆ ಗೇಟ್ ಹಾಕಿರಿ ಸಾಹೇಬ್ರ? ಗೇಟ್ ಹಾಕಿರಿ, ಗೇಟ್ ಹಾಕಿರಿ. ನಮ್ ದುಡ್ಡೆಲ್ಲ ಇಲ್ಲೇ ಐತೆ ಒಳಗೆ. ಬೇಕು, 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 ಬೇಕು. ಏನೇ ಬರಲಿ, ಏನೇ ಬರಲಿ. ಅಯ್ಯಯ್ಯೋ, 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 ಅಯ್ಯಯ್ಯೋ. ಭ್ರಷ್ಟ ಸಿದ್ದರಾಮಯ್ಯನಿಗೆ, ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ದಲಿತ ನೋಡ್ರಿ, ಒಳಗಡೆ ಹೋಗಿ ಕೂತ್ಕೊಳ್ತೀವಿ ನಾವು. ಯಾರು ಗಲಾಟೆ. ದಲಿತರ ಹಣವನ್ನು ನುಂಗಿ ನೀರು ಕುಡಿದ ಗುಂಡಾ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಅಂಬೇಡ್ಕರ್ ಅನ್ನು ಧಿಕ್ಕರಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭಾರತ ರತ್ನ ಅಂಬೇಡ್ಕರ್ ಅವರ ಸಂವಿಧಾನ, ಎಸ್ಸಿಪಿ ಟಿಎಸ್ಪಿ ಹಣ ಕೊಡುವ ನೀರು ನೀರು ಕುಡಿಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಇರ್ತಕ್ಕಂಥ ತೇರದಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಿಜೆಪಿ ದಲಿತ ಪರ ಹೋರಾಟಕ್ಕೆ ಒಂದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಚೆಗೆ ಕಣ್ಣೀರು ಎರಚಿದ ಕಾಂಗ್ರೆಸ್ಗೆ ಎಸ್.ಸಿ.ಪಿ ಟಿ.ಎಸ್.ಪಿ ಹಣ ಅಕ್ಷಮ್ಯ ಅಪರಾಧ ಅನ್ನುವಂಥದ್ದನ್ನ ಖಂಡಿಸ್ತೇವೆ. ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ತೀರಿ, ಡ್ರಾಮಾ ಮಾಡ್ತೀರಿ, ನಾಟಕ ಮಾಡ್ತೀರಿ. ಆದ್ರ ಆ ಸಂವಿಧಾನದ ಆಶೆಯನ್ನ ಈಡೇರಿಸುವಂತ ಕೆಲಸ ನೀವು ಮಾಡ್ತಾ ಇಲ್ಲ. ದಲಿತರಿಗಾಗಿ ಮೀಸಲಿಟ್ಟ ಹಣವನ್ನ ಈ ವರ್ಷ ತೆಗೆದ್ರೆ ಸುಮಾರು 40,000 ಕೋಟಿ ರೂಪಾಯಿ, 40,000 ಕೋಟಿ ರೂಪಾಯಿ ಆಗ್ತದ. ಈ ರೀತಿ ದಲಿತರಿಗೆ ಅನ್ಯಾಯ ಮಾಡುವಂತ ಕೆಲಸ ರಾಜ್ಯ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ರೈತ ನಮ್ಮ ದಲಿತರಿಗೆ ದ್ರೋಹ ಮಾಡುವಂತ ಕೆಲಸ ಮಾಡ್ತಾ ಇದ್ದಿದ್ದು ಬಹಳ ನೋವಿನ ಸಂಗತಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವು ನೋಡಬಹುದು, ಅನೇಕ ನಿಗಮಗಳು ದಲಿತರಿಗೆ ಸಂಬಂಧಪಟ್ಟ ನಿಗಮಗಳು, ಆ ನಿಗಮಗಳಿಗೆ ಎಲ್ಲ ಖಾಲಿ ಹೊಡಿತಾವೆ. ಅಲ್ಲಿರ್ತಕ್ಕಂಥ ದುಡ್ಡವನ್ನ ಎಲ್ಲ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ಎಸ್.ಟಿ ನಿಗಮದಲ್ಲಿ ಸುಮಾರು 195 ಕೋಟಿ ರೂಪಾಯಿ ಹಣವನ್ನ ಚೆಕ್ ಮುಖಾಂತರ ಅಧಿಕೃತವಾಗಿ ಒಂದು ತೆಗೆದಿರ್ತಕ್ಕಂಥ ಸಂಗತಿ, ಅಲ್ಲಿ ಲೂಟಿ ಮಾಡಿರ್ತಕ್ಕಂಥ ಸಂಗತಿ ಅದು ಎಲ್ಲಾ ನಿಗಮದಲ್ಲಿ ಹಂಗಾದ. ಬೋವಿ ನಿಗಮದಾಗ ಹಂಗೆ ಅದ, ತಾಂಡಾ ನಿಗಮದಲ್ಲಿಯೂ ಹಾಗೆ ಅದ, ಎಲ್ಲ ಮತ್ತು ಜಾಮವಂತ ನಿಗಮದಾಗೂ ಹಾಗೆ ಅದ. ಎಲ್ಲಾ ನಿಗಮಗಳಲ್ಲಿ ವಿಶೇಷವಾಗಿ ದಲಿತರ ಬಗ್ಗೆ ಮಾತಾಡೋದು, ದಲಿತರನ್ನ ಒಂದು ಬೆನ್ನ ಚೂರಿ ಹಾಕುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದ್ದಿದ್ದು ಇದರ ಖಂಡನೀಯ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ಹಣದಲ್ಲಿ ಎಸ್.ಸಿ. ಎಸ್.ಟಿ ರೈತರಿಗೆ ನೀರಾವರಿ ಆಗ್ಬೇಕಾಗಿತ್ತು, ಬೋರ್ವೆಲ್ ಗಂಗಾ ಕಲ್ಯಾಣದಲ್ಲಿ ಹೊಡೆದು. ಎಸ್.ಸಿ. ಎಸ್.ಟಿ ಕಾಲನಿಗಳ ಅಭಿವೃದ್ಧಿ ಆಗಬೇಕಿತ್ತು, ಮೂಲಭೂತ ಸೌಲಭ್ಯಗಳ ಅಭಿವೃದ್ಧಿ ಆಗಬೇಕಿತ್ತು. ಎಸ್.ಸಿ. ಎಸ್.ಟಿ ಯುವಕರಿಗೆ ಉದ್ಯೋಗ ಕೊಡುವ ಸಲುವಾಗಿ ಅವರಿಗೆ ವಾಹನಗಳ ಖರೀದಿಗೆ ಬಳಸಬೇಕಾಗಿತ್ತು. ಅದು ಭೂ ಹಿಡುವಳಿಯಲ್ಲಿ ಅವರಿಗೆ ಜಮೀನು ಖರೀದಿ ಮಾಡಬೇಕಾಗಿತ್ತು. ಅವೆಲ್ಲವನ್ನು ಒಂದು ಮರಣ ಶಾಸನ ಎಳೆದು ಬಿಟ್ಟಾರ, ಯಾರಿಗೂ ಕೊಡ್ತಾ ಇಲ್ಲ. ಸುಮ್ಕೆ ಮೂಗಿ ತುಪ್ಪ ಉರಿಸುವ ದೃಷ್ಟಿಯಿಂದ ಎಲ್ಲೋ ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಅಥವಾ ಎರಡು ಗಂಗಾ ಕಲ್ಯಾಣ ಒಂದು ವಾಹನ ಕೊಟ್ರೆ ಬಾಳ, ಒಂದು ವಾಹನ ಕೊಡುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ನಡೀತಾ ಇದೆ. ನಮ್ಮ ಸರ್ಕಾರದಲ್ಲಿ ನಿಮಗೆಲ್ಲ ಗೊತ್ತಿದೆ, ಒಂದೊಂದು ವಿಧಾನಸಭಾ ಕ್ಷೇತ್ರದಾಗ ಎಸ್.ಸಿ. ಎಸ್.ಟಿಗಳಿಗೆ ಯುವಕರಿಗೆ 100-100 ಸೈಕಲ್ ಮೋಟರ್ಗಳನ್ನು ಕೊಟ್ಟಿದ್ದೀವಿ ನಾವು. 100-100 ಸೈಕಲ್ ಮೋಟರ್ಗಳನ್ನು 10, 20, 50ರವರೆಗೆ ಗಂಗಾ ಕಲ್ಯಾಣ ಬೋರ್ಗಳನ್ನು ಹಾಕಿ ಮೋಟರ್ ಅವ್ರ ನೀರಾವರಿಗೆ ಅನುಕೂಲ ಮಾಡಿಕೊಡುವಂತ ಕೆಲಸ ಮಾಡ್ತಿದ್ದೀವಿ. ಎಸ್.ಸಿ.ಪಿ ಟಿ.ಎಸ್.ಪಿ ಒಳಗ ಪೈಪ್ಲೈನ್ಗಳನ್ನು, ಕೋಟಿಗಟ್ಟಲೆ ಪೈಪ್ಲೈನ್ಗಳನ್ನು ಮಾಡಿ ಎಸ್.ಸಿ., ಎಸ್.ಟಿ. ರೈತರಿಗೆ ನೀರಾವರಿ ಮಾಡಿಕೊಡುವಂತ ಕೆಲಸ ನಮ್ಮ ಹಿಂದಿನ ಸರ್ಕಾರದಾಗ ಆಗಿರ್ತಕ್ಕಂಥ ಉದಾಹರಣೆ ಸಾಕಷ್ಟು ಅದಾವ. ಒಂದೊಂದು ವಿಧಾನಸಭಾ ಕ್ಷೇತ್ರದಾಗ ಹತ್ತಾರು ಕೋಟಿ ರೂಪಾಯಿ ಖರ್ಚು ಮಾಡಿ ನೀರಾವರಿ ಮಾಡುವಂತ ಸರ್ಕಾರನ ನಾವು ಹಿಂದೆಂದೂ ಇತಿಹಾಸದಾಗ ಕಂಡಿಲ್ಲ. ಆದ್ರೆ ಹೇಳ್ತಾರ, ಇದ್ರೊಳಗೂ ಎಸ್.ಸಿ. ಅದಾರ್ರಿ, ಎಸ್.ಸಿ. ಕೊಟ್ಟಿವಿ ಅಂತ ಹೇಳ್ತಾರ ದಿಮಾಕ್ ಮಾಡಿ. ಆದ್ರ ಇನ್ನೊಂದು ನಾ ಪ್ರಶ್ನೆ ಕೇಳಬೇಕು ಬಯಸ್ತೀನಿ. ನೀವು ಅಲ್ಪಸಂಖ್ಯಾತರು ಇಟ್ಟಿರಲ್ಲ, ನಿಮಗೆ ತಾಕತ್ತೈತೆ? ಅಲ್ಪಸಂಖ್ಯಾತ ಹಣ ನೀವು 14,000 ಕೋಟಿ ತಕ್ಕೊಳ್ಳುವಂತ ತಾಕತ್ತೈತೆ? ಅಥವಾ ಪರ್ಸೆಂಟೇಜ್ ತಕ್ಕೊಳ್ಳೋ ತಾಕತ್ತದನ? ಅಲ್ಪಸಂಖ್ಯಾತರೊಳಗ ಫಲಾನುಭವಿಗಳು ದಾರಿಲ್ಲೋ? ಈ ನಿಮ್ಮ ಗ್ಯಾರಂಟಿ ಫಲಾನುಭವಿಗಳು ಅಲ್ಪಸಂಖ್ಯಾತರೊಳಗ ದಾರಿಲ್ಲೋ? ಅವ್ರ ದುಡ್ಡು ಯಾಕೆ ಮುಟ್ಟಿಲ್ಲ? ಈ ದೀನ ದಲಿತರ ದುಡ್ಡು ಯಾಕೆ ಮುಟ್ರಿ? ಇಲ್ಲಿ ಯಾರು ಧ್ವನಿ ಇಲ್ಲ ಅಂತ ಮುಟ್ತೀರಿ? ಇವ್ರಿಗೆ ಯಾರು ಧ್ವನಿ ಎತ್ತಲಾಕ ಆಗುದಿಲ್ಲ ಅಂತ ಮುಟ್ತೀರಿ? ನಿಮ್ಮ ತಾರತಮ್ಯ ನೀತಿಗೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ ಅಂತ ಅದನ್ನು ಖಂಡನೆ ಮಾಡಿ ನಾವಿವತ್ತು ಹೋರಾಟವನ್ನ ಕೈಗೊಂಡಿದ್ವಿ. ಈ ಸಲನೂ ಸಹಿತ ಬಜೆಟ್ನಲ್ಲಿ ಸುಮಾರು 15,000 ಕೋಟಿ ಎಸ್.ಸಿ., ಎಸ್.ಟಿ. ಫಂಡ್ಗಳನ್ನ ಡೈವರ್ಟ್ ಮಾಡೋರು ಗ್ಯಾರಂಟಿಗಾಗಿ. ಅದನ್ನ ಖಂಡಿತವಾಗಿ ಒತ್ತಾಯ ಮಾಡಿ ನಮ್ಮ ರಾಜ್ಯ ನಾಯಕರ, ನಮ್ಮ ರಾಜ್ಯ ಅಧ್ಯಕ್ಷರ ಒತ್ತಾಯ ಮೇರೆಗೆ ಇವತ್ತು ನಾವು ಸಾಂಕೇತಿಕವಾಗಿ ಹೋರಾಟವನ್ನ ಮಾಡ್ತೀವಿ. ಇದು ನೀವು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ರೆ ಇದು ನಮ್ಮ ಅಶಕ್ತತನ ತಿಳ್ಕೊಬೇಡ್ರಿ. ಜನ ದಂಗೆ ಇರೋದು ನಮ್ಮಲ್ಲ, ಇದನ್ನು ಸುಧಾರಣೆ ಮಾಡ್ಕೊಡ್ರಿ. ಈ ವರ್ಷ ಏನು ತೆಗಿತೀರಿ, ಆ ದುಡ್ಡವನ್ನ ನಿಲ್ಲಿಸುವಂತ ಕೆಲಸ ಮಾಡಿ ರೈತ ಆ ದಲಿತ ಜನಾಂಗಕ್ಕೆ ಆ ದುಡ್ಡನ್ನ ಖರ್ಚು ಮಾಡುವಂತ ಕೆಲಸ ಮಾಡಬೇಕು ಅಂತ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಕೆಲಸ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಟ್ಟು.
ಅವಧಿಯಲ್ಲಿ 1 ಎಕರೆ ಜಮೀನಿಗೂ ಕೂಡ ಅನುದಾನವನ್ನು ಇವತ್ತು ಬಿಡುಗಡೆ ಮಾಡಿಲ್ಲ. ಕಳೆದ ಅವಧಿಯಲ್ಲಿ ಆಗಿರ್ತಕ್ಕಂಥ ಸಾವಿರಾರು ಎಕರೆ ಜಮೀನನ್ನ ಖರೀದಿ ಮಾಡಿರ್ತಕ್ಕಂಥ ಎಸ್.ಸಿ., ಎಸ್.ಟಿ. ಜನಾಂಗದವರು ಇವತ್ತು ತಾವು ಅಡ್ವಾನ್ಸ್ ಕೊಟ್ಟಿದ್ದಾರೆ ಭೂಮಿಗೆ. ಹಣವನ್ನು ಬಿಡುಗಡೆ ಮಾಡದೆ ಇವತ್ತು ಕೇವಲ ತೋರಿಕೆಗೆ ಮಾತ್ರ ಎಸ್.ಸಿ., ಎಸ್.ಟಿ. ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇದೆ. ಈ ವಿಷಯ ಕುರಿತು ಬಹಳಷ್ಟು ವಿಶೇಷವಾಗಿ ಇನ್ನೊಂದು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಅಪ್ಪರ್ ಕೃಷ್ಣ ಯೋಜನೆ ಅಡಿಯಲ್ಲಿ ಇರ್ತಕ್ಕಂಥ ನೀರನ್ನ ಆಲ್ಮಟ್ಟಿಯಿಂದ ನಾರಾಯಣಪುರ ಡ್ಯಾಮಿಗೆ ನೀರನ್ನು ಬಿಟ್ಟುಕೊಂಡು ನಾರಾಯಣಪುರ ಡ್ಯಾಮ್ ಮುಖಾಂತರ ತೆಲಂಗಾಣಕ್ಕೆ, ಆಂಧ್ರ ಪ್ರದೇಶಕ್ಕೆ ಬಹಳಷ್ಟು TMC ನೀರನ್ನ ಹರಿಬಿಡ್ತಕ್ಕಂಥದ್ದನ್ನ ಈ ಹಿನ್ನೀರಿನಿಂದಿರ್ತಕ್ಕಂಥ ನಾವೆಲ್ಲ ರೈತರು ಕೂಡ ಖಂಡಿಸಬೇಕಾಗಿದೆ.